ದಿನಾಂಕ ಒಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಥಣಿ ಸಿದ್ದೇಶ್ವರ ಮೋಪತ್ ವಾಚನಾಲಯದಲ್ಲಿ ಕರ್ನಾಟಕ ರತ್ನ ಪುನೀತ್ ರಾಜಕುಮಾರ್ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರಿಗೆ ಸಿಗುವ ಸರ್ಕಾರದ ಯೋಜನೆ ಕುರಿತು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಸದರಿ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ವಿಜಯಕುಮಾರ್ ಸಂಧಿ ಮಾತನಾಡಿ, ಸರ್ಕಾರದ ಯೋಜನೆಗಳ ಸದುಪಯೋಗ ಪಡಿಸಿಕೊಳ್ಳಿ ತಿಳಿಸಿದರು. ಮುಖ್ಯ ಅತಿಥಿಗಳಾದ ಕುಮಾರ್ ಗಸ್ತಿ, ಸರ್ಕಾರ ಕಾರ್ಮಿಕರಿಗೆ ಹತ್ತು ಹಲವಾರು ಯೋಜನೆಗಳನ್ನು ತಂದಿದೆ, ಪ್ರತಿಯೊಬ್ಬ ಕಾರ್ಮಿಕರು ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಪ್ರಹ್ಲಾದ್ ವಾಗ್ಮರೆ ಕಾರ್ಮಿಕರೊಂದಿಗೆ ಸಂಘಟನೆ ಬೆಂಬಲವಾಗಿ ನಿಲ್ಲುತ್ತದೆ ತಿಳಿಸಿದರು. ಪ್ರಕಾಶ್ ಮಾದರ್ ಎಲ್ಲರೂ ಸದುಪಯೋಗ ಪಡಿಸಿಕೊಳ್ಳಿರಿ ತಿಳಿಸಿದರು. ಸಂತೋಷ್ ಮಾಂಗ್ ಅವರು ಪ್ರಾಸ್ತಾವಿಕ ನುಡಿಯ ಮೂಲಕ ಯೋಜನೆಗಳ ಪೂರ್ಣ ಮಾಹಿತಿಯನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ಶಿವಾನಂದ್ ಚಮಕೇರಿ, ಪ್ರಕಾಶ್ ಮಾದರ್, ಸಂತೋಷ್ ಮಾಂಗ್, ಪ್ರಹ್ಲಾದ್ ವಾಗ್ಮರೆ, ಬಾಬುಲಾಲ್ ಮುಕ್ಕೇರಿ, ರಮೇಶ್ ವಡ್ಡ, ಸುರೇಶ್ ಜಗದಾಳ್, ಲಕ್ಕಪ್ಪ ಪೂಜಾರಿ, ಸಿಕಂದರ್ ಮುಜಾವರ್, ಮೆಹಬೂಬ್ ತರಾಳ್, ಅನೀಶ್ ಮುಜಾವರ್, ಶಿವಾಜಿ ಸೌದತ್ತಿ, ದಶರಥ್ ಕೊಕ್ಕರೆ ಉಪಸ್ಥಿತರಿದ್ದರು. ಹಾಗೂ ವರದಿಗಾರರಾಗಿ ಎಂಎಸ್ ಅಲ್ಯಾಳ್ ಹಾಗೂ ಕಾರ್ಮಿಕರು ಹಾಜರಿದ್ದರು.